ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬೀಡ್ಸ್ಗಳನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನಾರ್ಮಲ್ ಸೂಜಿ ಬಳಸಿ ಹಾಕ್ತಾ ಇರೋ ಸೀರೆ ಕುಚ್ಚು. ಈ ವಿಡಿಯೋನ ಇದೇ ಮೊದಲನೇ ಬಾರಿ ನೋಡ್ತಾ ಇರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ಆಲ್ ಅಂತ ಆಪ್ಷನ್ ಸಿಗುತ್ತೆ ನಿಮಗೆ. ಆಗ ನನ್ನ ಪ್ರತಿ ಒಂದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸುಲಭವಾಗಿ ಸೂಜಿ ದಾರ ಬಳಸಿಬಿಟ್ಟು ಹೇಗೆ ಒಂದು ಸೀರೆ ಕುಚ್ಚನ್ನ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ನಾರ್ಮಲ್ ಸೂಜಿ ದಾರ ತೊಗೊಂಡ್ಬಿಟ್ಟು ಹೀಗೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ನಂತರ ಈ ಗೋಲ್ಡನ್ ಬೀಡ್ಸ್ನ ಹಾಕ್ಕೋತೀನಿ. 6, 7, 8, 9, 10. 10 ಬೀಡ್ಸ್ಗಳನ್ನು ಹಾಕಿದ್ದೀನಿ ನೋಡಿ. ಹೀಗೆ 10 ಬೀಡ್ಸ್ಗಳನ್ನು ಹಾಕಿಬಿಟ್ಟು ಹೀಗೆ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಹೀಗೆ ಬಟ್ಟೆಗೆ ನಾಟನ್ನು ಹಾಕ್ಕೋಬೇಕು. ನೋಡಿ, ಹೀಗೆ ಬರುತ್ತೆ. ನಂತರ ನಾನು ಈ ಬೀಡೇನಿರತ್ತಲ್ಲ ಇದ್ರ ಒಳಗಡೆ ಹೀಗೆ ದಾರ ತಗೋತಾ ಇದ್ದೀನಿ. ನೋಡಿ, ಈ ಬಾರಿ ನಾನು 9 ಬೀಡ್ಸ್ಗಳನ್ನು ತಗೊಂಡಿದ್ದೀನಿ. 9 ಬೀಡ್ಸ್ ಆದಮೇಲೆ ಹೀಗೆ ಬಟ್ಟೆಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ.
ನಂತರ ಈ ಕೊನೆಯ ಬೀಡ್ಸ್ ಒಳಗಿಂದ ದಾರವನ್ನು ತಗೋತಾ ಇದ್ದೀನಿ. ಮತ್ತು ಈಗ 9 ಬೀಡ್ಸ್ಗಳನ್ನು ತಗೊಂಡಿದ್ದೀನಿ. ಮತ್ತು ಬಟ್ಟೆಗೆ ಹೀಗೆ ನಾಟನ್ನು ಹಾಕ್ಕೋಬೇಕು. ತುಂಬ ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು ಈ ಡಿಸೈನ್ನ. ಈಗ ನೋಡಿ, ಮತ್ತೆ 9 ಬೀಡ್ಸ್ಗಳನ್ನು ಹಾಕ್ಕೊಂಡ್ಬಿಟ್ಟು ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಎಂಡ್ ಆದಮೇಲೆ ಹೀಗೆ ನಾನು ಬೀಡ್ ಒಳಗಡೆಯಿಂದನೇ ಮತ್ತೆ ನೀಡನ್ನು ಹಾಕ್ಕೋತಾ ಇದ್ದೀನಿ. ಇಷ್ಟು ಬೀಡ್ ಒಳಗಡೆಯಿಂದನೇ ನಿಧಾನಕ್ಕೆ ರಿವರ್ಸ್ ತರಬೇಕು. ನೋಡಿ, ಲಾಸ್ಟ್ ಬೀಡ್ವರೆಗೂ ಸಹ ದಾರ ತಗೊಂಡಿದ್ದೀನಿ. ಈಗ ಪರ್ಲನ್ನ ಹಾಕ್ತಾಯಿದ್ದೀನಿ. ಪರ್ಲನ್ನ ಹಾಕಿಬಿಟ್ಟು ಮತ್ತು ಈ ಬೀಡ್ ಒಳಗಡೆಯಿಂದ ತಗೊಂಡು ಮತ್ತು ಹೀಗೆ ನೋಡಿ, ಇದಿಷ್ಟು ಬೀಡ್ ಒಳಗಡೆ ಮತ್ತೆ ರಿವರ್ಸ್ ತಗೋತಾ ಇದ್ದೀನಿ. ಮತ್ತು ಕೊನೆಯದಾಗಿ ಹೊರಗಡೆ ದಾರ ತಗೊಂಡು ಮತ್ತು ವೈಟ್ ಪರ್ಲನ್ನ ಹಾಕಿ ಮತ್ತು ಹೀಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನೋಡಿ, ಎಂಡಲ್ಲಿ ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೋಬೇಕು. ನೋಡಿ, ಈಗ ಇಷ್ಟ ಆಯ್ತಲ್ಲ. ಈಗ ಮಧ್ಯ ಮಧ್ಯದಲ್ಲಿ ನಾನು ಇದ್ರ ಮಧ್ಯದಲ್ಲೆಲ್ಲ ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ಆಲ್ರೆಡಿ ಕುಚ್ಚನ್ನು ಕಟ್ಟೋದನ್ನು ನಿಮಗೆ ತುಂಬ ವಿಡಿಯೋದಲ್ಲಿ ತೋರಿಸಿರೋದ್ರಿಂದ ಇದಕ್ಕೆ ಹಾಗೆ ಡೈರೆಕ್ಟು ಕುಚ್ಚನ್ನು ಕಟ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ಕುಚ್ಚು ಕಟ್ಟಿದ ಮೇಲೆ ಗ್ರ್ಯಾಂಡ್ ಲುಕ್ ಬಂದಿದೆ. ಈ ಕುಚ್ಚನ್ನು ನೀವು ಬೇರೆ ಬೇರೆ ಕಲರಲ್ಲೂ ಸಹ ನಿಮ್ಮ ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಕಟ್ಕೋಬೋದು.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಲ್ವಾ? ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸೋವಂತಹ ಸೀರೆ ಕುಚ್ಚನ್ನ ಸುಲಭವಾಗಿ ಮಾಡ್ಬೋದು ಅಂತ. ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸುಲಭದ ವಿಧಾನದಲ್ಲಿ ಕುಚ್ಚು ಕಟ್ಟೋದು ಅವರಿಗೂ ಸಹ ಗೊತ್ತಾಗುತ್ತೆ. ಮತ್ತು ಈ ಕುಚ್ಚು ಫ್ಯಾನ್ಸಿ ಸೀರೆಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮ್ಮ ಸಲಹೆ, ಸಹಕಾರ, ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ friends. Until then, take care, bye. Thank you for watching friends.